Hi friends, welcome back. ನಿಮ್ಮ ಲೈಫ್ನಲ್ಲಿ ಯಾರಾದ್ರೂ ಕುಂಭರಾಶಿಯವರಿದ್ದಾರಾ? ಫ್ರೆಂಡ್, ಲವರ್ ಅಥವಾ ನಿಮ್ಮನೆಯವರೇ? ಹಾಗಿದ್ರೆ ಈ ವಿಡಿಯೋ ಪಕ್ಕಾ ನಿಮಗೋಸ್ಕರನೇ. ಯಾಕಂದ್ರೆ ಇವರನ್ನ ಅರ್ಥ ಮಾಡ್ಕೊಳ್ಳೋದಂದ್ರೆ ಸುಮ್ನೆನಾ, ತಲೆ ಗಿರ್ರ್ ಅಂಟ್ಬಿಡುತ್ತೆ. ಇವರು ನೋಡೋಕೆ ಒಂಥರ ಜನರಿಗೋಸ್ಕರ ಏನಾದ್ರೂ ಮಾಡ್ಬೇಕು ಅನ್ನೋ ಮನ್ಸು, ಆದ್ರೆ ಒಬ್ರೇ ಇರೋಕೆ ಇಷ್ಟಪಡ್ತಾರೆ. ತಲೆ ತುಂಬಾ ಬುದ್ಧಿವಂತಿಕೆ, ಲಾಜಿಕ್ಕು, ಆದ್ರೆ ಹೃದಯದೊಳಗೆ ಒಂದು ದೊಡ್ಡ ಭಾವನೆಗಳ ಸಾಗರನೇ ಇಟ್ಕೊಂಡಿರ್ತಾರೆ. ಶಿಸ್ತಿನ ಬಂಡಾಯಗಾರರು ಅಂಟಾರಲ್ಲ, ಆ ತರಹ. ಇವರನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದಂದ್ರೆ ಗಾಳಿನ ಕೈಯಲ್ಲಿ ಹಿಡಿಯೋಕೆ ನೋಡೋ ಹಾಗೆ. ಬಟ್ ಚಿಂತೆ ಬೇಡ, ನಿಮ್ಮ ಕುಂಭ ರಾಶಿ ಫ್ರೆಂಡು, ಪಾರ್ಟ್ನರು ಅಥವಾ ಫ್ಯಾಮಿಲಿ ಮೆಂಬರ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ, ಅವರ ತಲೆ ಒಳಗೇನಿದೆ ಅಂತ ನೋಡೋಕೆ ನಾನೊಂದು ಸಿಂಪಲ್ ಯೂಸರ್ ಗೈಡ್ ತಂದಿದ್ದೀನಿ. ಈ ವಿಡಿಯೋದಲ್ಲಿ ಕುಂಭರಾಶಿಯವರ ಹತ್ರ ನೀವು ಯಾವತ್ತೂ ಮಾಡ್ಲೇಬಾರದು ಎಂಟು ತಪ್ಪುಗಳ ಬಗ್ಗೆ ಹೇಳ್ತೀನಿ. ಈ ತಪ್ಪುಗಳನ್ನ ಮಾಡಿದ್ರೆ ಅವರ ಫ್ರೆಂಡ್ಶಿಪ್ಪು, ಪ್ರೀತಿ, ನಂಬಿಕೆ ಎಲ್ಲವನ್ನೂ ಕಳ್ಕೊಳ್ಳೋ ಚಾನ್ಸ್ ಇದೆ. ಸೊ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ದೆ ನೋಡಿ. ಬನ್ನಿ ಶುರು ಮಾಡೋಣ. ಆ ಎಂಟು ತಪ್ಪುಗಳು ಯಾವುವು? ಮೊದಲನೇದಾಗಿ, ಅವರ ಬುದ್ಧಿವಂತಿಕೆನ ಪ್ರಶ್ನಿಸಬೇಡಿ. ನೋಡಿ, ಇದು ಗೋಲ್ಡನ್ ರೂಲ್. ಇದನ್ ಮಾತ್ರ ಯಾವತ್ತೂ ಮರಿಬೇಡಿ. ಕುಂಭರಾಶಿಯವರ ಹತ್ರ ನೀವು ಮಾಡಬಹುದಾದ ಅತಿ ದೊಡ್ಡ ತಪ್ಪು ಅಂದ್ರ ಅವರ ಬುದ್ಧಿವಂತಿಕೆನ ಕಮ್ಮಿ ಅಂದಾಜು ಮಾಡೋದು. ಅವರ ಜ್ಞಾನನೇ ಅವರ ಸ್ವಾಭಿಮಾನ. ನೀವ್ ಅವರನ್ನ ಸ್ಟೂಪಿಡ್ ಅಂದ್ರಿ ಅನ್ಕೊಳ್ಳಿ, ಅಥವಾ ಅವರ ಐಡಿಯಾಗಳಿಗೆ ಏನಿದು ಹುಚ್ಚತನ ಅಂತ ನಕ್ಕಿದ್ರೆ ಆ ಕ್ಷಣವೇ ನೀವು ಅವರನ್ನ ಕಳ್ಕೊಂಡ ಹಾಗೆ. ಅವರ ಯೋಚನೆಗಳು ಯಾವಾಗ್ಲೂ ಹತ್ತು ವರ್ಷ ಮುಂದೆ ಇರುತ್ತೆ. ಕ್ರಾಂತಿಕಾರಿ, ವಿಶಿಷ್ಟ. ಅವರು ಒಂದು ವಿಷಯದ ಬಗ್ಗೆ ಫೈನಲ್ ಮಾಡೋಕ್ಕೂ ಮುಂಚೆ ಎಲ್ಲಾ ಕಡೆಯಿಂದನೂ ಯೋಚನೆ ಮಾಡಿರ್ತಾರೆ. ಮೊದಲು ಎಲ್ಲರ ಮಾತನ್ನು ಕೇಳ್ತಾರೆ. ಆದ್ರೆ ಒಮ್ಮೆ ತಮ್ಮ ತರ್ಕ ಬಳಸಿ ಒಂದು ನಿರ್ಧಾರಕ್ಕೆ ಬಂದ್ರು ಅಂದ್ರೆ ಮುಗೀತು. ಅವರು ಹಿಮಾಲಯದ ತರಹ ಸ್ಟ್ರಾಂಗ್. ಆಮೇಲೆ ಅವರ ನಿರ್ಧಾರವನ್ನ ಪ್ರಶ್ನಿಸೋಕೆ ಹೋಗ್ಬೇಡಿ. ಅದು ಅವರ ಇಡೀ ವ್ಯಕ್ತಿತ್ವವನ್ನೇ ಅವಮಾನಿಸಿದ ಹಾಗೆ. ಅವರ ಐಡಿಯಾಗಳನ್ನ ಗೌರವಿಸಿ, ಇಲ್ಲಾಂದ್ರೆ ಅವರ ಪ್ರಪಂಚದಿಂದ ನೀವು ಔಟ್. ಎರಡನೇದಾಗಿ, ಅವರನ್ನ ಕಂಟ್ರೋಲ್ ಮಾಡೋಕೆ ಹೋಗ್ಬೇಡಿ. ಇದನ್ ಮಾತ್ರ ನೀವು ಗಮನದಲ್ಲಿಟ್ಕೊಳ್ಳಿ. ಇವರನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡಿದ್ರಾ ಮುಗೀತು ಕಥೆ. ಗಾಳಿನ ಕೈಯಲ್ಲಿ ಹಿಡಿಯೋಕಾಗತ್ತಾ? ಹಾಗೇನೆ ಇವರು ಕೂಡ. ಸ್ವಾತಂತ್ರ್ಯವೇ ಇವರ ಉಸಿರು. ರಿಲೇಶನ್ಶಿಪ್ ಇರ್ಲಿ, ಕೆಲ್ಸ ಇರ್ಲಿ, ಅವರಿಗೆ ಅವರದೇ ಆದ ಸ್ಪೇಸು ಬೇಕೇ ಬೇಕು. ಪಂಜರದಲ್ಲಿಡೋಕೆ ನೋಡಿದ್ರೆ ಆ ಪಂಜರವನ್ನೇ ಮುರಿದು ಹಾರಿ ಹೋಗ್ತಾರೆ. ನೀವವರಿಗೆ ಜಾಸ್ತಿ ಅಂಟ್ಕೊಂಡಷ್ಟು ಅವರು ನಿಮ್ಮಿಂದ ಅಷ್ಟು ದೂರ ಹೋಗ್ತಾರೆ. ಇದನ್ ಮಾಡ್ಬೇಡ ಅಂತ ಹೇಳಿದ್ರೆ ಅವರೊಳಗಿನ ಬಂಡಾಯಗಾರ ಎದ್ದು ಬೇಕು ಅಂತಾನೆ ಅದನ್ ಮಾಡ್ತಾರೆ. ಅವರಿಗೆ ಫ್ರೀಡಮ್ ಕೊಡಿ, ಅವರು ನಿಮ್ಗೆ ತಮ್ಮದೇ ಜಗತ್ತನ್ನೇ ಕೊಡ್ತಾರೆ.
ಮೂರನೇದಾಗಿ, ಒಂದೇ ಥರದ ಬೋರಿಂಗ್ ಲೈಫಿಗೆ ಅವರನ್ನ ತಳ್ಬೇಡಿ. ಕುಂಭರಾಶಿಯವರು ಹುಟ್ಟಿರೋದೇ ಹಳೇ ರೂಲ್ಸ್ ಬ್ರೇಕ್ ಮಾಡಿ ಹೊಸ ದಾರಿ ಮಾಡೋಕೆ. ಅವರಿಗೆ ಒಂದೇ ಥರದ ಲೈಫು ಅಂದ್ರೆ ರೂಟೀನು ಜೈಲು ಶಿಕ್ಷೆ ಇದ್ದಾಗೆ. ಬೇಗ ಬೋರಾಗ್ಬಿಡುತ್ತೆ. ಎಲ್ರೂ ಹೀಗ್ ಮಾಡ್ತಾರೆ, ನೀನು ಮಾಡು ಅನ್ನೋ ಮಾತ್ ಕೇಳಿದ್ರೆ ಸಾಕು, ಅವರಿಗೆ ಅಲರ್ಜಿ ಶುರುವಾಗುತ್ತೆ. ಅವರು ತಮ್ಮದೇ ದಾರಿ ಮಾಡ್ಕೋತಾರೆ. ಅವರನ್ನ ಫಾಲೋವರ್ ಮಾಡೋಕ್ ನೋಡ್ಬೇಡಿ, ಅವರು ಹುಟ್ಟಿರೋದೇ ಲೀಡರ್ ಆಗೋಕೆ. ನಾಲ್ಕನೇದಾಗಿ, ಅವರನ್ನ ಕೋಲ್ಡ್ ಅಥವಾ ಭಾವನೆ ಇಲ್ಲದವರು ಅಂತ ಜಡ್ಜ್ ಮಾಡ್ಬೇಡಿ. ಇದು ಸ್ವಲ್ಪ ಸೆನ್ಸಿಟಿವ್ ವಿಷಯ, ಗಮನ ಕೊಟ್ಕೇಳಿ. ಇವರು ನೋಡೋಕೆ ಕೋಲ್ಡು, ಫೀಲಿಂಗ್ಸೇ ಇಲ್ಲ ಅನ್ನೋ ಥರ ಕಾಣಿಸ್ತಾರಲ್ವಾ, ಅದು ಶುದ್ಧ ಸುಳ್ಳು. ಅದು ಅವರನ್ನ ಅವರೇ ಕಾಪಾಡ್ಕೊಳ್ಳೋಕೆ ಹಾಕೊಂಡಿರೋ ಒಂದು ಮುಖವಾಡ ಅಷ್ಟೇ. ನಿಜ ಹೇಳ್ಬೇಕಂದ್ರೆ ಅವರು ಸಂಪೂರ್ಣವಾಗಿ ಭಾವನಾತ್ಮಕ ಜೀವಿಗಳು. ಒಂದು ಸಣ್ಣ ಮಾತು ಕೂಡ ಅವರ ಮನಸ್ಸಿಗೆ ಆಳವಾಗಿ ನೋವು ಮಾಡಬಹುದು. ಆದ್ರೆ ತಮ್ಮ ಭಾವನೆಗಳನ್ನ ಹೊರಗೆ ತೋರಿಸಿದ್ರೆ ಜನ ತಮ್ಮನ್ನ ವೀಕ್ ಅಂತ ಅನ್ಕೋತಾರೆ ಅನ್ನೋ ಭಯ ಅವರಿಗೆ. ಅದಕ್ಕೆ ತಮ್ಮ ನೋವನ್ನೆಲ್ಲ ತರ್ಕದ ಗೋಡೆ ಹಿಂದೆ ಬಚ್ಚಿಟ್ಕೊಂಡಿರ್ತಾರೆ. ಹಾಗಾಗಿ ನಿನಗೆ ಫೀಲಿಂಗ್ಸೇ ಇಲ್ವಾ ಅಂತ ಮಾತ್ರ ಅವರನ್ನ ಯಾವತ್ತೂ ಕೇಳ್ಬೇಡಿ. ಅದು ಅವರ ರಕ್ಷಣಾ ಕವಚದ ಮೇಲೆ ಮಾಡಿದ ನೇರ ಅಟ್ಯಾಕ್ ಇದ್ದಾಗೆ. ಅದ್ರಿಂದ ಅವರು ಇನ್ನಷ್ಟು ತಮ್ಮ ಚಿಪ್ಪಿನೊಳಗೆ ಹೋಗ್ತಾರೆ. ಅವರ ಮೌನಕ್ಕೆ ಬೆಲೆ ಕೊಡಿ, ಅವರಿಗೆ ಟೈಮ್ ಕೊಡಿ, ಅವರೇ ನಿಮ್ಮ ಜೊತೆ ಓಪನ್ ಅಪ್ ಆಗ್ತಾರೆ. ಐದನೇದಾಗಿ, ಎಮೋಷನಲ್ ಡ್ರಾಮಾ ಮಾಡೋಕೆ ಹೋಗ್ಬೇಡಿ. ಇವರ ಹತ್ರ ಎಮೋಷನಲ್ ಡ್ರಾಮಾ, ಕಣ್ಣೀರು, ಬ್ಲ್ಯಾಕ್ ಮೇಲು ಇದೆಲ್ಲ ವರ್ಕೌಟ್ ಆಗಲ್ಲ. ಯಾಕಂದ್ರೆ ಅವರ ತಲೆ ಓಡೋದೇ ಲಾಜಿಕ್ ಮೇಲೆ. ನೀವು ಜಾಸ್ತಿ ಡ್ರಾಮಾ ಮಾಡಿದ್ರೆ ಅವರಿಗೆ ಕಿರಿಕಿರಿ ಆಗತ್ತೆ ಅಷ್ಟೇ. ಅದ್ರಿಂದ ನಿಮ್ಮ ಮೇಲಿರೋ ಗೌರವನೂ ಕಮ್ಮಿ ಆಗತ್ತೆ. ನನ್ಗೋಸ್ಕರ ಇದನ್ನ ಮಾಡು ಅನ್ನೋ ಡೈಲಾಗೆಲ್ಲ ಇವರ ಮುಂದೆ ನಡೆಯಲ್ಲ. ಅವರು ಬದುಕು ಬದುಕೋಕೆ ಬಿಡು ಅನ್ನೋ ಪಾಲಿಸಿ ಪಾಲಿಸೋರು. ನೀವು ನಾಟಕ ಮಾಡದಷ್ಟು ಅವರು ಇನ್ನಷ್ಟು ಲಾಜಿಕಲ್ ಆಗಿ ದೂರ ಸರದ್ಬಿಡ್ತಾರೆ. ಅದು ನಿಮಗೆ ಕ್ರೂರ ಅಂತ ಅನಿಸಬಹುದು, ಆದ್ರೆ ಅದು ಅವರನ್ನ ಅವರು ರಕ್ಷಿಸಿಕೊಳ್ಳೋ ದಾರಿ. ಆರನೇದಾಗಿ, ಅವರ ಮೂಡ್ ಸ್ವಿಂಗ್ಸ್ ನೋಡಿ ನಂಬಿಕೆಗೆ ಅರ್ಹರಲ್ಲ ಅಂತ ಅನ್ಕೋಬೇಡಿ. ಹೌದು, ಒಪ್ಕೋತೀನಿ, ಇವರು ಸಿಕ್ಕಾಬಟ್ಟೆ ಮೂಡಿಗಳು. ಒಂದು ನಿಮಿಷ ಖುಷಿಯಾಗಿರ್ತಾರೆ, ಇನ್ನೊಂದ್ ನಿಮಿಷದಲ್ಲಿ ಯಾಕೆ ಸಿಡುಕ್ತಿದ್ದಾರೆ ಅಂತ ಅವ್ರಿಗೂ ಗೊತ್ತಾಗಲ್ಲ. ಇವರನ್ನ ನಂಬಿ ಹೊರಟ್ರೆ ಕೆಲವೊಮ್ಮೆ ಚೊಂಬೆ ಗತಿ ಆಗ್ಬೋದು ಅಂತಾರೆ. ಅವರ ಮೂಡು, ಅವರ ಇಂಟ್ರೆಸ್ಟು ಎಲ್ಲವೂ ಬೇಗ ಚೇಂಜ್ ಆಗಬಹುದು. ಆದ್ರೆ ಇದ್ರಿಂದ ಅವರು ಕೆಟ್ಟವರು, ನಂಬೋಕೆ ಆಗಲ್ಲ ಅಂತಲ್ಲ. ಅವರಿಗೆ ಬೇಗ ಬೋರ್ ಆಗತ್ತೆ ಅಷ್ಟೇ. ಅವರಿಗೆ ಯಾವಾಗ್ಲೂ ಹೊಸ ಸಾಹಸ, ಹೊಸ ಯೋಚನೆಗಳು ಬೇಕು. ಅವರ ಈ ಅನಿತ್ಯವಾದ ಸ್ವಭಾವವೇ ಅವರ ಕ್ರಿಯೇಟಿವಿಟಿಯ ಸೀಕ್ರೆಟ್. ಅದನ್ನ ಅರ್ಥ ಮಾಡ್ಕೊಳ್ಳಿ, ದೂರ ಬೇಡಿ. ಏಳನೇದಾಗಿ, ನಿಮ್ಗಿಂತ ಸಮಾಜಕ್ಕೆ ಹೆಚ್ಚು ಬೆಲೆ ಕೊಟ್ಟಾಗ ಬೇಜಾರ್ ಮಾಡ್ಕೋಬೇಡಿ.
ನೀವವರ ಪಾರ್ಟ್ನರ್ ಅಥವಾ ಕ್ಲೋಸ್ ಫ್ರೆಂಡ್ ಆಗಿದ್ರೆ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೇಬೇಕು. ಕುಂಭರಾಶಿಯವರು ಹುಟ್ಟಿರೋದೇ ಜಗತ್ತನ್ನ ಬದಲಾಯಿಸೋಕೆ. ಅವರು ಯಾವಾಗ್ಲೂ ಸಮಾಜದ ಬಗ್ಗೆ, ಜನದ ಬಗ್ಗೆ ಯೋಚನೆ ಮಾಡ್ತಾರೆ. ಕೆಲವೊಮ್ಮೆ ಅವರು ನಿಮ್ಗಿಂತ ಜಾಸ್ತಿ ಪ್ರಪಂಚದ ಯಾವುದೋ ಮೂಲೆಯಲ್ಲಿರೋ ಸಮಸ್ಯೆ ಬಗ್ಗೆ ತಲೆ ಕೆಡಿಸ್ಕೋತಾರೆ. ಆಗ ನಿಮ್ಗೆ ನನಗಿಂತ ಬೇರೆಯವರೇ ಇವರಿಗೆ ಮುಖ್ಯ ಅಂತ ಬೇಜಾರಾಗ್ಬಹುದು. ಆದ್ರೆ ಅದು ಪ್ರೀತಿ ಕಮ್ಮಿ ಅಂತ ಅಲ್ಲ, ಅವರ ಮನಸ್ಸೇ ಹಾಗೆ ಡಿಸೈನ್ ಆಗಿರೋದು, ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಬಗೆಹರಿಸೋಕೆ. ಅವರ ಈ ಗುಣವನ್ನ ದ್ವೇಷಿಸಬೇಡಿ. ಅವರ ದೊಡ್ಡ ಕನಸಿಗೆ ಸಪೋರ್ಟ್ ಮಾಡಿ, ಅವರ ಯೋಚನೆಗಳ ಬಗ್ಗೆ ಮಾತಾಡಿ. ಆಗ ನೋಡಿ, ಅವರ ಜಗತ್ತಲ್ಲೇ ನೀವೇ ಅತ್ಯಂತ ಮುಖ್ಯ ವ್ಯಕ್ತಿಯಾಗ್ತೀರಾ. ಎಂಟನೇದಾಗಿ, ಅವರ ಒಳಗಿನ ಹೋರಾಟವನ್ನ ಕಡೆಗಣಿಸಬೇಡಿ. ಕೊನೆಯದಾಗಿ, ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಜ್ಯೋತಿಷ ಪ್ರಕಾರ ಶನಿ ಮತ್ತು ರಾಹುವಿನ ಪ್ರಭಾವದಿಂದ ಕುಂಭರಾಶಿಯವರದು ಸುಲಭದ ಜೀವನ ಅಲ್ಲ. ಅದು ತೀವ್ರವಾದ ಕರ್ಮ ಮತ್ತು ಸಂಕಟ ಇರುವ ರಾಶಿ. ಅವರು ಹೊರಗಡೆ ನಗ್ತಾ ಇರ್ಬೋದು, ಆದ್ರೆ ಒಳಗಡೆ ಒಂದು ದೊಡ್ಡ ಯುದ್ಧನೇ ನಡೀತಾ ಇರುತ್ತೆ. ಸ್ವಾಭಿಮಾನದ ಸಮಸ್ಯೆ, ಖಿನ್ನತೆ ಮತ್ತು ತಮ್ಮ ನೋವನ್ನ ನಗುವಿನ ಹಿಂದೆ ಬಚ್ಚಿಡುವ ಸ್ವಭಾವ ಅವರಲ್ಲಿರ್ಬೋದು. ಹಾಗಾಗಿ ಅವರು ಸಮಾಜ ಸೇವೆ ಮಾಡೋದು ಬರೀ ಹವ್ಯಾಸ ಅಲ್ಲ, ಅದು ಅವರ ಒಳಗಿನ ನೋವನ್ನ ಮರೆಯೋಕೆ, ಅದನ್ನ ಮೀರಿ ನಿಲ್ಲೋಕೆ ಅವರು ಕಂಡುಕೊಂಡ ದಾರಿಯಾಗಿರಬಹುದು. ಹಾಗಾಗಿ ಅವರು ಯಾವುದೋ ಒಂದು ವಿಷಯದ ಬಗ್ಗೆ ಸೀರಿಯಸ್ ಆಗಿ ಮಾತಾಡುವಾಗ ಅದೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯಾ, ಸುಮ್ನೆ ನಿರು ಅಂತ ಮಾತ್ರ ಹೇಳ್ಬೇಡಿ. ಅದು ಅವರ ಜೀವನದ ಉದ್ದೇಶವನ್ನೇ, ಅವರ ಒಳಗಿನ ಹೋರಾಟವನ್ನೇ ಅವಮಾನಿಸಿದ ಹಾಗೆ. ಸೊ ನೋಡಿದ್ರಲ್ವಾ, ಇವರನ್ನ ಹ್ಯಾಂಡಲ್ ಮಾಡೋದು ಸ್ವಲ್ಪ ಟ್ರಿಕಿ ಅಷ್ಟೇ, ಅದೇ ಅಸಾಧ್ಯ ಅಂತೂ ಅಲ್ಲ. ಈ ಎಂಟು ರೂಲ್ಸ್ಗಳನ್ನ ನೀವು ನೆನ್ಪಿಟ್ಕೊಂಡ್ರೆ ಅವರ ಕೋಪ, ಮೌನ, ಬಂಡಾಯದ ಹಿಂದೆ ಇರುವ ಒಬ್ಬ ನಿಷ್ಠಾವಂತ ಸ್ನೇಹಿತ, ಪ್ರೀತಿಯ ಸಂಗಾತಿ ಮತ್ತು ಅದ್ಭುತ ಜ್ಞಾನಿ ನಿಮ್ಗೆ ಕಾಣಿಸ್ತಾರೆ. ಅವರ ಗಡಿಗಳನ್ನ ಗೌರವಿಸಿ, ಆಗ ಅವರ ಹೃದಯದ ಬಾಗಿಲು ನಿಮ್ಗೋಸ್ಕರ ಯಾವಾಗ್ಲೂ ತೆರೆದಿರುತ್ತೆ. ಕುಂಭರಾಶಿಯವರೇ, ನಾವು ಹೇಳಿದ್ದು ಸರಿ ಇದ್ಯಾ? ನಿಮ್ಮ ಅನುಭವ ಏನು? ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಕುಂಭರಾಶಿಯವರಿದ್ರೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಅವರಿಗೂ ತಮ್ಮ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಕೆ ಹೆಲ್ಪ್ ಆಗಬಹುದು. ಇದೇ ರೀತಿ ಬೇರೆ ರಾಶಿಗಳ ಬಗ್ಗೆ ವಿಡಿಯೋ ಬೇಕಂದ್ರೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಆ ಬೆಲ್ ಐಕಾನ್ ಒತ್ತೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.